ವರ್ಣ ವ್ಯವಸ್ಥೆಯ ಮೂಲಕ ಸಾಗಿ ಬಂದಂತಹ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಜಾತಿಗೂ ಅದರದೇ ಆದಂತಹ ಕುಲಕಸುಬು ಒಂದಿದೆ. ಆದರೆ ಇತ್ತೀಚಿನ ದಿನದಲ್ಲಿ ಯುವ ಜನತೆ ತಮ್ಮ ಕುಲಕಸುಬನ್ನ ಪಕ್ಕಕ್ಕಿಟ್ಟು ತಮ್ಮ ಜೀವನಕ್ಕೆ ದಾರಿಯಾಗುವಂತಹ ಉದ್ಯೋಗದ ಹಿಂದೆ ಓಡಾಡ್ತಿದ್ದಾರೆ. ಇಂದಿನ ಸೂಪರ್ ಫಾಸ್ಟ್ ಯುಗದಲ್ಲಿ ಇಂದಿನ ಕುಲಕಸುಬನ್ನ ನಂಬಿಕೊಂಡು ನಿಂತಲ್ಲಿ ಜೀವನದಲ್ಲಿ ಯಶಸ್ಸು ಸಾಧ್ಯವಿಲ್ಲ ಎನ್ನುವ ಮನಸ್ಥಿತಿ ಯುವ ಪೀಳಿಗೆಯಲ್ಲಿ ಹೆಚ್ಚಾದ ಹಿನ್ನೆಲೆಯಲ್ಲಿ ತಮ್ಮ ಮೂಲ ಕಸುಬನ್ನ ಮರೆತು ಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿಯೇ ಇಂದು ಹಲವು ಕೆಲಸಗಳು ನಿರ್ವಹಿಸಲು ಇಂದು ಯಂತ್ರ ಅಥವಾ ಇತರ ವ್ಯವಸ್ಥೆಯ ಮೊರೆ ಹೋಗಲಾಗ್ತಿದೆ. ಆದರೆ ಇಲ್ಲೊಬ್ಬ ಯುವಕ ತನ್ನ ಮೂಲ ಕಸುಬಿನ ಜೊತೆಗೆ ತನಗೆ ಇಷ್ಟ ಆಗುವ ಉದ್ಯೋಗ ಮಾಡ್ತಾ ನೆಮ್ಮದಿಯಾಗಿದ್ದಾನೆ. ಹೌದು, ಇದು ಕೇರಳದ ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ನಿವಾಸಿ ದರ್ಶನ್ ಭಾಸ್ಕರ್ ಎನ್ನುವ ಯುವಕನ ಕತೆ. ಕೇರಳ ಹಾಗೂ ತಮಿಳುನಾಡಿನಲ್ಲಿ ಆಚರಣೆಯಲ್ಲಿರುವಂತಹ ದೈವಾರಾಧನೆಯಲ್ಲಿ ದೈವಗಳ ನರ್ತನ ಮಾಡುವ ಸಮುದಾಯದಿಂದ ಬಂದಿರುವಂತಹ ಈ ಯುವಕ ತನ್ನ ಜೀವನದಲ್ಲಿ ಡಬಲ್ ರೋಲ್ ಮಾಡ್ತಾರೆ. ದೈವಾರಾಧನೆಯ ಸೀಸನ್ನಲ್ಲಿ ಈತ ಅಪ್ಪಟ ದೈವ ನರ್ತಕ, ಉಳಿದ ಸಮಯದಲ್ಲಿ ಈತ ಓರ್ವ ಪ್ರತಿಭಾನ್ವಿತ ಗಾಯಕ. ಕೇರಳ ಭಾಗದಲ್ಲಿ ಹೆಚ್ಚಾಗಿರುವಂತಹ ಮತ್ತು ಅತ್ಯಂತ ಶಕ್ತಿಶಾಲಿ ದೈವವಾದ ಭಗವತಿ ದೈವವನ್ನ ಕಟ್ಟುವಂತಹ ದರ್ಶನ್ ಭಾಸ್ಕರ್ ಆ ಮೂಲಕವೂ ಕೇರಳ ಹಾಗೂ ತುಳುನಾಡಿನಲ್ಲಿ ಖ್ಯಾತರಾದರು. ಪೂಮುಡಿ ಎಂದು ಕರೆಯುವ ಈ ದೇವಿಯ ಸ್ವರೂಪವಾದ ಈ ದೈವದ ಬಣ್ಣ ಹಾಗೂ ವೇಷಭೂಷಣಗಳೇ ಅದ್ಭುತ. ಸುಮಾರು ಹತ್ತು ಮೀಟರ್ಗೂ ಮಿಕ್ಕಿದ ಗೋಪುರಾಕಾರದ ಹೂವಿನಿಂದ ಅಲಂಕರಿಸಿ ಮುಡಿಯನ್ನ ಹೊತ್ತು ಸಾಗುವ ಈ ಪ್ರಮುಖ ದೈವದ ನರ್ತಕ ದರ್ಶನ್ ಭಾಸ್ಕರ್. ದೈವಗಳ ಆರಾಧನೆ ನಡೆಯುವ ಸುಮಾರು ಆರು ತಿಂಗಳ ಕಾಲ ಅಪ್ಪನ್ನ ಸಂಪ್ರದಾಯಬದ್ಧ ದೈವ ನರ್ತಕನಾಗಿ ಬದಲಾಗುವಂತಹ ದರ್ಶನ್ ಭಾಸ್ಕರ್ ದೈವಗಳ ಆರಾಧನೆಯ ಸೀಸನ್ ಮುಗಿದ ಬಳಿಕ ಗಾಯಕನಾಗಿ ಮಿಂಚುತ್ತಾರೆ. ಕೆಜೆ ಯೇಸುದಾಸ್ ಅವರ ಫ್ಯಾನ್ ಆಗಿರುವಂತಹ ದರ್ಶನ್ ಭಾಸ್ಕರ್ ಹೆಚ್ಚಾಗಿ ಅವರದೇ ಹಾಡುಗಳನ್ನ ಅನುಕರಣೆ ಮಾಡ್ತಾರೆ. ಜೂನಿಯರ್ ಯೇಸುದಾಸ್ ಎಂದೇ ಚಿರಪರಿಚಿತರಾಗಿರುವಂತಹ ದರ್ಶನ್ ಭಾಸ್ಕರ್ ಕಾಸರಗೋಡು, ಮಂಗಳೂರು ಹಾಗೂ ಉಡುಪಿ ಭಾಗಗಳಲ್ಲಿ ಕೆಲವು ವೇದಿಕೆಗಳಲ್ಲಿ ಹಾಡಿ ಪ್ರೇಕ್ಷಕರ ಮನಗೆದ್ದಿದ್ದಾರೆ. ಕನ್ನಡ, ಮಲಯಾಳಂ ಹಾಡುಗಳನ್ನ ಹಾಡುವಂತಹ ದರ್ಶನ್ ಭಾಸ್ಕರ್ಗೆ ಕನ್ನಡ ಬರೆಯಲು ಓದಲು ಬರುವುದಿಲ್ಲ. ಆದ್ರೂ ಕನ್ನಡದ ಹಾಡುಗಳನ್ನ ಇಂಗ್ಲಿಷ್ ಅಕ್ಷರಗಳಲ್ಲಿ ಬರೆದು ಸುಮಧುರವಾಗಿ ಹಾಡ್ತಾರೆ. ಮಾತೃಭಾಷೆ ಮಲಯಾಳಂ ಆದ್ರೂ ಕನ್ನಡ ಹಾಡುಗಳನ್ನೇ ಹಾಡುವ ಇವರ ಕನ್ನಡ ಪ್ರೇಮವು ಶ್ಲಾಘನೀಯವಾಗಿದೆ.
ತಂದೆಯೇ ಕಳುವೆ ಮುಂದೆ ದಾರಿ ಇದೆ ಎಂದು ನೀನೆ ನುಡಿದೆ. ತಂದೆ ತಾಯಿಯ ಪುಣ್ಯವೋ ನಾನೆಂದು ಮಾಡಿದ ಪೂಜೆಯೋ.
അതിനു വേണ്ടിയിട്ട് അല്ലേ അല്ലേ ആ പ്ര- ആ പ്രവൃത്തി ചെയ്തിട്ടുണ്ട് അല്ലേ? നിനക്ക് നിന്റെ ജീവിതത്തിങ്കല് ഈ മാതാവ് എന്നും തണലായിട്ട് അല്ലെ താങ്ങായിട്ട് മാതാവ് ഉണ്ടാകും കേട്ടോ.
ನಮಸ್ತೆ, ಆ, ನನ್ನ ಹೆಸರು ದರ್ಶಕ್ ಭಾಸ್ಕರ್. ಆ, ನಾನು ಸಿಂಗರ್ ಪ್ರೊಫೆಷನ್, ನನ್ನ ಪ್ರೊಫೆಷನ್ ಸಿಂಗಿಂಗ್. ಮತ್ತು ನಮ್ಮ ನಮ್ಮದು ಕಾಸ್ಟ್ ಕೇರಳ, ಅದೊಂದು ನಮ್ಮ ನೇಮ, ಆ, ದೈವಾರಾಧನೆ ಅದು ಆ, ಕಟ್ಟುವ ಅದು ಅದು ನಮ್ಮ ವೃತ್ತಿ, ನಮ್ಮ ಆ, ಜಾತಿಯ ಆ, ಕೆಲಸ.
ದೈವಾರಾಧನೆ.
ಅದಕ್ಕೆ ಕನ್ನಡದಲ್ಲಿ ಎಂತ ಹೇಳೋದು ಗೊತ್ತಿಲ್ಲ, ಅಷ್ಟು ಸ್ಪಷ್ಟ ಇಲ್ಲ ಆ, ಕನ್ನಡದಲ್ಲಿ.
ಯಾವ ದೈವ ಕಟ್ಟುವ?
ಆ, ನಾವು ಭಗವತಿ ಏ, ದೈವದ ಆ, ನರ್ತಕರು ನಾವು. ಆ, ಮತ್ತು ಪರಶಿನಿ ಮುತ್ತಪ್ ಮುತ್ತಪ್ಪನ್ ದೈವ ತುಂಬ ಇದುಂಟು. ಮೇಯ್ನ್ ಭಗವತಿ.
ಎಷ್ಟು ವರ್ಷದಿಂದ ನೀವು ದೈವ?
ನಾನು ಚಿಕ್ಕ ಚಿಕ್ಕ ಇರುವಾಗ ನನ್ನ ಅಪ್ ಆ, ಅಪ್ಪ ಎದೆ ಕಟ್ಟುವ ಆ, ಕೆಲಸ.
ಈಗ ಸಿಂಗಿಂಗ್ ಎಷ್ಟು ಸಮಯ ಆಯ್ತು ಸ್ಟಾರ್ಟ್?
ಸಿಂಗಿಂಗ್ ಒಂದು ಎಂಟು ಒಂಬತ್ತು ವರ್ಷ ಆಯಿತು ನಾನು ಇದೆ ಈ ಫೀಲ್ಡಲ್ಲಿ.
ಅನ್ಕೊ
ನಾನು ಕೆ ಜೆ ಯೇಸುದಾಸ್ ಅವರ ದೊಡ್ಡ ಫ್ಯಾನ್. ಅವರ ಸಾಂಗ್ಸ್ ಜಾಸ್ತಿ ಹಾಡೋದು. ಭಕ್ತಿಗೀತೆ ಜಾ ನನಗೆ ತುಂಬ ಇಷ್ಟ. ಆ, ಅದೇ ಪ್ರೋಗ್ರಾಮ್ ಜಾಸ್ತಿ ಹೋಗೋದು. ಮತ್ತು
ಎಲ್ಲೆಲ್ಲ ಪ್ರೋಗ್ರಾಮ್ ಕೊಟ್ಟಿದ್ದೀರಿ?
ಜಾಸ್ತಿ ಕ ಕರ್ನಾಟಕ, ಮಂಗಳೂರು ಮಂಗಳೂರು ಉಡುಪಿ ಆ ಸೈಡ್. ಕೇರಳದಲ್ಲಿ ಇಲ್ಲ, ಆ, ಕಡಿಮೆ.
ಕನ್ನಡ ಸಾಂಗ್ ಹಾಡ್ತೀರಿ?
ಹಾಂ, ಕನ್ನಡ ಸಾಂಗ್ ಮೇಯ್ನ್ ನನಗೆ ಇಷ್ಟ ಅದೇ ಕನ್ನಡ ಸಾಂಗ್ಸ್.